ಜಿಲ್ಲೆಯ ನಿವೇಶನ ರಹಿತ ಆದಿವಾಸಿ ಕುಟುಂಬಗಳಿಗೆ ನಿವೇಶನ ನೀಡಿ ಮನೆ ನಿರ್ಮಾಣ ಮತ್ತು ಮೂಲಭೂತ ಸೌಲಭ್ಯಕ್ಕೆ ಆಗ್ರಹಿಸಿ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭ ಮಾತನಾಡಿದ ಸಿಐಟಿಯು ಅಧ್ಯಕ್ಷ ಪಿಆರ್ ಭರತ್, ಜಿಲ್ಲೆಯಲ್ಲಿ ಸಾವಿರಾರು ಆದಿವಾಸಿ ಕುಟುಂಬಗಳಿವೆ. ಇವರು ಜಿಲ್ಲೆಯಲ್ಲಿ ಮೂಲ ನಿವಾಸಿಗಳಾಗಿದ್ದು ಸ್ವಂತ ವಾಸಕ್ಕೆ ಮನೆ ಇಲ್ಲದ ಕಾರಣ ಜೀವನ ಪರ್ಯಂತ ಬಾಡಿಗೆ ಮನೆ, ಕಾಫಿ ತೋಟಗಳ ಲೈನ್ ಮನೆಗಳಲ್ಲಿ ಕುಟುಂಬಸ್ಥರ ಆಶ್ರಯದಲ್ಲಿ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೀತ ವ್ಯವಸ್ಥೆಯಲ್ಲಿ ಬದುಕುವ ದುಸ್ಥಿತಿ ನಿರ್ಮಾಣವಾಗಿದೆ ಎಂದು ದೂರಿದರು. ಆದಿವಾಸಿಗಳು ದುಡಿದ ಕೂಲಿ ಪಡೆದುಕೊಳ್ಳಲು ಕೂಡ ಸಾಧ್ಯವಾಗುತ್ತಿಲ್ಲ. ಭೂಮಾಲೀಕರಿಗೆ ಸಾಲದ ಮೊರೆ ಹೋಗಿ ಸಾಲದ ಹೆಸರಿನಲ್ಲಿ ಎರಡು ಮೂರು ತಲೆಮಾರುಗಳು ಮಾಡಿದ ಸಾಲದ ಕಾರಣದಿಂದಾಗಿ ಕನಿಷ್ಠ ಕೂಲಿಯಾಗಲಿ ಕಾರ್ಮಿಕರ ಕಾನೂನಿನಡಿ ನೀಡಬೇಕಾದ ಯಾವುದೇ ಸೌಲಭ್ಯಗಳು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಜೊತೆಗೆ ಆದಿವಾಸಿಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಈ ಸಮಸ್ಯೆಗಳಿಂದ ಆದಿವಾಸಿಗಳು ವಿಮೋಚನೆಯಾಗಿ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಲು ನಿವೇಶನ ರಹಿತ ಆದಿವಾಸಿಗಳಿಗೆ ನಿವೇಶನ, ಮನೆ ನಿರ್ಮಾಣ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಭೂಮಿ ಮತ್ತು ಅರಣ್ಯದ ಮೇಲೆ ಆದಿವಾಸಿಗಳ ಹಕ್ಕನ್ನು ಗುರುತಿಸಬೇಕು. ಆದಿವಾಸಿಗಳ ಮೇಲಿನ ಎಲ್ಲಾ ರೀತಿಯ ಕಿರುಕುಳವನ್ನು ನಿಲ್ಲಿಸಬೇಕು. ಆಗಸ್ಟ್ ಒಂಬತ್ತರಂದು ಆದಿವಾಸಿ ದಿವಸನ್ನು ರಾಷ್ಟ್ರೀಯ ರಜಾ ದಿನವನ್ನಾಗಿ ಘೋಷಿಸಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನಾ ನಿರತರು ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕೊಡಗು ಜನರಲ್ ವರ್ಕರ್ಸ್ ಯೂನಿಯನ್ನ ಅಧ್ಯಕ್ಷ ಎಚ್ಪಿ ರಮೇಶ್, ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಸಂಚಾಲಕರಾದ ಜೆಆರ್ ಪ್ರೇಮ, ಸದಸ್ಯರಾದ P K Ramesh, P K Mani, Y Raghu, Bhagya, P B Bhoja ಹಾಗೂ ಇತರರು ಉಪಸ್ಥಿತರಿದ್ದರು.
ಅಧಿಕಾರಿಯಿಂದ
ಎಷ್ಟು ಜನಸಂಖ್ಯೆ ಇದೆ ನಿಮ್ಮದು ಆದಿವಾಸಿ?
ಆದಿವಾಸಿ ಮೂವತ್ತೈದು ಸಾವಿರ ಜನಸಂಖ್ಯೆ ಇದ್ದಾರೆ. ಕೊಡಗಿನಲ್ಲಿ ಅನೇಕ ಜನರು ಅಂತ ಹೇಳಿದ್ರೆ ಲೈನ್ ಮನೆಯಲ್ಲೇ ವಾಸವಾಗಿರೋದು. ಆದರೆ ಅವರಿಗೆ ಯಾವುದೇ ಹಕ್ಕುಗಳು ಇಲ್ಲ. ಸರಕಾರದಿಂದ ಕೇಳಲಿಕ್ಕೆ ಹೋದರೆ ಅವರು ಹೇಳ್ತಾರೆ ಸರ್ಟಿಫಿಕೇಟ್ ಬೇಕು ಅಂತ. ಮತ್ತು ಅವ್ರಿಗೆ ಇನ್ಕಮ್ ಕ್ಯಾಸೆಟ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗಿದೆ. ನಾನು ಕೂಡ ಹೋಗಿ ಕೇಳಿದಾಗ ಲಾಯರ್ ಎಫಿಡಿಟ್ ಬೇಕಾಗುತ್ತೆ, ಮತ್ತು ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ರೇಷನ್ ಕಾರ್ಡ್ ಇಲ್ಲ, ಆಧಾರ ಕಾರ್ಡ್ ಇಲ್ಲ, ವೋಟ್ರ್ I D ಇಲ್ಲ ಅವರು ತಾಯಿ ತಂದೆಗೆ. ಆದರೆ ಅದನ್ನ ಸರಕಾರದಿಂದ I T D ಪಿಯಿಂದ ಕರೆದು ಒಂದು ಪಂಚಾಯಿತಿ ಮುಖಾಂತರ ಆಗಿರ್ಬಹುದು ಅಥವಾ ಭವನದಲ್ಲಿ ಆಡಿಗಳಲ್ಲಿ ಹೋಗಿ ಭವನದಲ್ಲಿ ಇದ್ದು ಅವ್ರನ್ನ ಕರೆದು ಒಂದು ಸ್ಕೀಮ್ ಮಾಡಿ ಅವರಿಗೆ ಎಲ್ಲ ಆಧಾರಗಳನ್ನು ಸರ್ಕಾರ ಒದಗಿಸಬೇಕನ್ನೋದೇ ನನ್ನ ವಿನಂತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರೇಮ ಜೆ ಆರ್.
ಹೇಳಿ.
ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಈ ಹೋರಾಟ ನಡೀತಾ ಇದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ಮುಗಿದು ಎಪ್ಪತ್ತೊಂಬತ್ತರ ಕಾಲಘಟ್ಟಕ್ಕೆ ನಾವು ಹೋಗ್ತಾ ಇರುವಾಗ ಈ ಜಿಲ್ಲೆಯ ಒಳಗಡೆ ಆದಿವಾಸಿಗಳಾಗಿರ್ತಕ್ಕಂಥ ಕುಟುಂಬಗಳು ಇನ್ನೂ ಕೂಡ ಜೀತ ವ್ಯವಸ್ಥೆಯ ಒಳಗಡೆ ಬದುಕ್ತಾ ಇದ್ದಾರೆ ಅನ್ನತಕ್ಕಂಥದ್ದು ಒಂದು ಸಮಸ್ಯೆಯಾಗಿ ಇವತ್ತು ನಮ್ಮ ಜನ ಕಾಡ್ತಾ ಇರತಕ್ಕಂಥ ವಿಷಯ. ಒಂದು ಕಡೆ ಹುಟ್ಟಿ ಬೆಳೆದಿರತಕ್ಕಂಥ ಆದಿವಾಸಿಗಳಿಗೆ ವಾಸಕ್ಕೆ ಸೂರಿಲ್ಲ ಅನ್ನತಕ್ಕಂಥ ಕಾರಣಕ್ಕಾಗಿ ಜೀವನ ಪರ್ಯಂತ ಬಾಡಿಗೆ ಮನೆಗಳು ಮತ್ತು ತೋಟದ ಲೈನ್ ಮನೆಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಅಪಾಯಕಾರಿಯಾಗಿರ್ತಕ್ಕಂಥ ಬದುಕು ನಡೆಸ್ತಾ ಇರತಕ್ಕಂದಾಗ ಯಾವ ಆದಿವಾಸಿಗಳಿದ್ದಾರೆ ಅವರಿಗೆ ಶಾಶ್ವತವಾಗಿರ್ತಕ್ಕಂದಾಗ ಬದುಕಲಿಕ್ಕೆ ಅವರಿಗೆ ಸೂರು ಕೊಡಬೇಕು ಅನ್ನತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಇವತ್ತು ಆದಿವಾಸಿಗಳು ಸೂರಿಲ್ಲ ಅನ್ನತಕ್ಕಂಥ ಏಕೈಕ ಕಾರಣಕ್ಕಾಗಿ, ಅಂದರೆ ಬದುಕಲಿಕ್ಕೆ ಒಂದು ತನ್ನದೇ ಆಗಿರ್ತಕ್ಕಂಥ ಸ್ವತಂತ್ರವಾಗಿರ್ತಕ್ಕಂಥ ಮನೆ ಇಲ್ಲ ಅನ್ನತಕ್ಕಂಥ ಕಾರಣಕ್ಕಾಗಿ ಇವತ್ತು ಆದಿವಾಸಿಗಳು ತೋಟದ ಮನೆಗಳಲ್ಲಿ ಇವತ್ತು ಅತ್ಯಂತ ಜೀತಕ್ಕೊಳಪಡ್ತಾ ಇರತಕ್ಕಂಥದ್ದು. ಸರ್ಕಾರ ನಿಗದಿಪಡಿಸಿರತಕ್ಕಂಥ ಕನಿಷ್ಠ ವೇತನವಾಗಲಿ, ಸರ್ಕಾರದ ಮೂಲ ಸೌಲಭ್ಯಗಳು ಇಲ್ಲದೆ ಇವತ್ತು ಸಾಲದ ಹೆಸರಿನಲ್ಲಿ ದುಡಿಸ್ಕೊಳ್ತಾ ಇರತಕ್ಕಂಥ ಒಂದು ವ್ಯವಸ್ಥೆ ಇದೆ. ಮತ್ತು ಅವರಿಗೆ ಸರ್ಕಾರದ ಮೂಲ ಸೌಲಭ್ಯಗಳು ಕೂಡ ಪಡೀಲಿಕ್ಕೆ ಸಾಧ್ಯ ಆಗತ್ತಾ ಇಲ್ಲ. ಯಾಕಂದ್ರೆ ದಾಖಲಾತಿಗಳಿಲ್ಲ, ರೇಷನ್ ಕಾರ್ಡ್ ಇಲ್ಲ, I D card ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಜಾತಿ ಸರ್ಟಿಫಿಕೇಟ್ಗಳಿಲ್ಲದೆ ಸರ್ಕಾರದ ಮೂಲ ಸೌಲಭ್ಯಗಳನ್ನು ಕೂಡ ಇವತ್ತು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗದಿರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿದೆ. ಅದರಿಂದ ಇವತ್ತು ನಮ್ಮ ಬೇಡಿಕೆ ಇರತಕ್ಕಂಥದ್ದು ಏನು ಅಂದ್ರೆ, ಇವತ್ತು ಕೊಡಗಿನ ಆದಿವಾಸಿಗಳು ಮುಕ್ತರಾಗಿ ಸ್ವತಂತ್ರವಾಗಿ ಬದುಕಬೇಕು ಅಂತ ಹೇಳಿದ್ರೆ ಇಲ್ಲಿ ಆದಿವಾಸಿಗಳಿಗೆ ಇವತ್ತು ಭೂಮಿಯನ್ನು ಕೊಡಬೇಕು, ನಿವೇಶನವನ್ನು ಕೊಡಬೇಕು, ಮನೆ ಕಟ್ಟಿ ಕೊಡಬೇಕು, ಅವರನ್ನ ಸ್ವತಂತ್ರವಾಗಿ ಬಿಡಬೇಕು. ಇವತ್ತು ಆಳುವ ಸರ್ಕಾರ ಇಲ್ಲಿಯ ಆದಿವಾಸಿಗಳಿಗೆ ಭೂಮಿಯನ್ನ ಕೊಡಿ ಅಂತ ನಾವು ಅಂಗಲಾಚಿ ಬೇಡ್ತಾ ಇದ್ರೆ, ಸರ್ಕಾರ ಇವತ್ತು Kodagu ಜಿಲ್ಲೆಯಲ್ಲಿ ಸಾವಿರಗಟ್ಟಲೆ ಭೂಮಿ ಸರ್ಕಾರಿ ಒತ್ತುವರಿ ಆಗಿದ್ರು ಕೂಡ ಆದಿವಾಸಿಗಳಿಗೆ ಭೂಮಿಯನ್ನ ಕೊಡ್ಲಿಕ್ಕಿರತಕ್ಕಂಥ ಇಚ್ಛಾಶಕ್ತಿ ತೋರಿಸ್ತಾ ಇಲ್ಲ. ಬದಲಿಗೆ ಬಡವರ ಬಡವರ ಭೂಮಿಯನ್ನ, ಸರ್ಕಾರಿ ಭೂಮಿಯನ್ನ ಎಕರೆಗಟ್ಟಲೆ ಇರತಕ್ಕಂದಾಗ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಇವತ್ತು ಅದನ್ನ ಅತ್ಯಂತ ಕಡಿಮೆ ದರದ ಒಳಗಡೆ ಗುತ್ತಿಗೆ ಕೊಡ್ತಾ ಇರತಕ್ಕಂಥ ರೀತಿಯಲ್ಲಿ ಗುತ್ತಿಗೆ ಕೊಡ್ತಾ ಇರತಕ್ಕಂಥ ಮುಖಾಂತರ ಇವತ್ತು ಸರ್ಕಾರಿ ಜಾಗವನ್ನ ಕೊಡ್ತಾ ಇದ್ದಾರೆ. ಬಡವರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಆದಿವಾಸಿಗಳಿಗೆ ಕೊಡ್ತಾ ಆಗ್ತಾ ಇಲ್ಲ. ಇವತ್ತು ಆದಿವಾಸಿಗಳನ್ನ ಮೋಸ ಮಾಡ್ತಾ ಇದ್ದಾರೆ. ಅದರಿಂದ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಆದಿವಾಸಿಗಳು ಇವತ್ತು ಸ್ವತಂತ್ರವಾಗಿರ್ತಕ್ಕಂಥ ಬದುಕನ್ನ ನಡೆಸಬೇಕು ಅಂತ ಹೇಳಿದ್ರೆ ಅವರಿಗೆ ಸರ್ಕಾರ ಕೂಡಲೇ ಭೂಮಿಯನ್ನ ಕೊಡಬೇಕು, ನಿವೇಶನವನ್ನ ಕೊಡಬೇಕು, ಮನೆಯನ್ನ ಕೊಡಬೇಕು, ಅವರಿಗೆ ಮೂಲ ಸೌಲಭ್ಯಗಳನ್ನು ಕೊಡಬೇಕು ಅನ್ನತಕ್ಕಂಥ ಒತ್ತಾಯವನ್ನು ಇವತ್ತು ಮಾಡ್ತಾ ಇದ್ದೇವೆ. ಇದು ಕೇವಲ ಸಾಂಕೇತಿಕವಾಗಿರ್ತಕ್ಕಂಥ ಸೂಚನೆಯ ಹೋರಾಟ. ಮುಂದುವರೆದು ಆದಿವಾಸಿಗಳು ಸಮನ್ವಯ ಸಮಿತಿ ನೇತೃತ್ವದಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಹೋರಾಟಕ್ಕೆ ಹೋಗ್ಲಿಕ್ಕಿರ್ತಕ್ಕ ತೀರ್ಮಾನವನ್ನು ಮಾಡ್ತೀವಿ.